ಹೊಸ ವರ್ಷದ ಹಿನ್ನೆಲೆ ಚನ್ನಪಟ್ಟಣದಲ್ಲಿ ಜೆಡಿಎಸ್ ಯುವ ಮುಖಂಡ ರಾಂಪುರ ಗ್ರಾಮದ ಸುಮುಖ್ ಗೌಡ 2025ರ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಮಾಡಿದರು. ತಾಲೂಕಿನ ಪ್ರಸಿದ್ಧ ಶ್ರೀ ದೇವರಹೊಸಹಳ್ಳಿ ಸಂಜೀವರಾಯಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿ ಸಿಹಿ ಹಂಚಿದರು. ನಂತರ 2025ನೇ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಮಾಡಿ ಮಾತನಾಡಿದ ಸುಮುಖ್ ಗೌಡರವರು, ತಾಲೂಕಿನ ಜನರಿಗೆ ಹೊಸ ವರ್ಷ ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯ ಕೋರಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಸಮಸ್ತ ತಾಲೂಕಿನ ಚನ್ನಪಟ್ಟಣ ಜನತೆಗೆ ಹೊಸ ವರ್ಷದ ಹಾಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಏನಿವತ್ತು 2024 ಮುಗಿದು 25 ಬರ್ತೈತೆ. ಇವತ್ತು ಪೂಜೆ ಇತ್ತು ದೇವರಸ್ಥಳದಲ್ಲಿ. ಎಲ್ಲರೂ ಮುಖಂಡರುಗಳು ಸೇರಿ ಕ್ಯಾಲೆಂಡ್ರು ಮತ್ತು ಸಿಹಿ ಹಂಚೋಣ ಅಂದ್ಬಿಟ್ಟು ಎಲ್ಲ ಸೇರಿ.